Hello friends, welcome back to my channel.
Combination ಇದು ಬೆಸ್ಟ್.
ಏನಲ್ಲ, ಪಾಪ ಅವರೆಲ್ಲ ಅರ್ಥ ಮಾಡ್ಕೊತಾರೆ, ಯಾರು ಏನು. Welcome back to my channel. ಇವತ್ತು ಬ್ಯಾಡ್ರಳ್ಳಿಗೆ ಹೋಗ್ತಾ ಇದ್ದೀನಿ. ಏನಕ್ಕಂದರೆ ಸ್ವಲ್ಪ ಚಕ್ಲಿ ಹಿಟ್ಟು ರುಬ್ಬಿಸ್ಕೊಂಬರ್ಬೇಕಾಗಿತ್ತು. ಚಕ್ಲಿ ಹಿಟ್ಟು ರುಬ್ಬಿಸ್ಕೊಂಡು ಹಾಗೇನೆ ಹಾಲು ತರಬೇಕಲ್ವ, ಹಾಗಾಗಿ ಬ್ಯಾಡ್ರಳ್ಳಿಗೆ ಹೋಗ್ತಾ ಇದ್ದೀನಿ. ನನಗೆ ವ್ಲಾಗ್ ಮಾಡೋದಕ್ಕೆ ಒಂಥರ ಫೀಲ್ ಆಗ್ತದೆ, because ಇದು ಸ್ವಲ್ಪ ಹಳ್ಳಿ ಜನಗಳಲ್ವ, ಓ ಏನೋ ಮಾಡ್ತಾ ಇದ್ದಾಳೆ ಅನ್ನೋ ಥರ ಥಿಂಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಆದರೂ ಒಂದು ಧೈರ್ಯ ಮಾಡಿ ಮಾಡ್ತಾಯಿದ್ದೀನಿ. ಸೊ ಈಗ ಹೋಗಬೇಕು. ಟೈಮ್ ಬಂದು ಸಿಕ್ಸ್ ತರ್ಟಿ ಆಗಿದೆ. ಇವತ್ತು ನಮ್ಮ ಮನೆಯವ್ರು ಬರ್ತಾರೆ ಈವ್ನಿಂಗಲ್ಲಿ. ಆ್ಯಂಡ್ ಇವಾಗ ಬಂದು ಇಡ್ಲಿ ಮಾಡಬೇಕು ಬ್ರೇಕ್ಫಾಸ್ಟು. ರಾತ್ರಿನೇ ರುಬ್ಬಿಟ್ಟಿದ್ದಲ್ವ, ಹಾಗಾಗಿ ಇವಾಗ ಇಡ್ಲಿ ಮಾಡಬೇಕು. ಗುಂಡು ಮಲಗಿದ್ದ. ಪ್ರತಿದಿನ ಎಷ್ಟೊತ್ತಿಗೆ ಹೋಗೋದ್ರಿಂದ ಅವನು ಎಷ್ಟು ಬೇಗ ಎದ್ದಿರಲ್ಲ, ಹಾಗಾಗಿ ನಾನು ಒಬ್ಬಳೇ ಹೋಗ್ತೀನಿ. ಇವಾಗ ಹೋಗ್ತಾ ಇದ್ದೇನೆ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೇನೆ. ಅಲ್ಲೆಲ್ಲ ಏನು ವ್ಲಾಗ್ ಮಾಡಲ್ಲ ನಾನು, because ಅದೆಲ್ಲ ಜನಗಳು ನೋಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಮಿಲ್ಗೆ ಹಾಕಿಸ್ಕೊಂಡು ಹಾಲು ತೊಗೊಂಡು ಹಂಗೆ ಬರೋದು. ಹೋಗಿದ್ದಾರೆ, ಬರ್ತಾ ಇದ್ದಾರೆ ಇವಾಗ. ಬ್ರೇಕ್ಫಾಸ್ಟ್ ರೆಡಿಯಾಗಿದೆ, ಇಡ್ಲಿ ಸಾಂಬಾರು. ನಮ್ಮ ಗುಂಡಣ್ಣ ಬಂತು, ಗುಂಡಣ್ಣ ಬಂತು. ಇವನ ಕೆಲಸ ಏನಂದರೆ ಯಾವಾಗಲೂ ಬರೀ ತಪ್ಪಲೆ ಬಡಿಯೋದೇ ಇವನ ಕೆಲಸ. ಅಮ್ಮ ಅಲ್ಲೆಲ್ಲೋ ಯಾರ್ದಮ್ಮ ಅಜ್ಜಿ ಅಲ್ಲಿ ಚಿನಿ ಅಜ್ಜಿ ಎಲ್ಲ ಹೋಯ್ತು, ಗಂಗಮ್ಮಜ್ಜಿ ಮನೆಗೆ ಹೋಯ್ತು. ಓಡು ಓಡು. ಹ್ಞೂ ಗಂಗಮ್ಮಜ್ಜಿ ಮನೆಗೆ ಹೋಯ್ತು, ಹೋಗ್ಲಾ? ನಿಮ್ಮ ಅಜ್ಜಿ ಎಲ್ಲ ಐತೆ ನೋಡಿ, ಹಂಗೆ ಕಾಣುತ್ತಲ್ಲ. ಇಲ್ಲಿ ಇಲ್ವಾ? ಇಲ್ಲಿ ಇಲ್ಲಿ ಮಾಡ್ಕೊಂಡು ಹೋದ್ರು. ಆದರೆ ಅವ್ರಿಗೆ ಟೀ ಇಲ್ಲ ಅಂತಂದರೆ ಒಂಥರ ಎಂಥ ನಾಷ್ಟ ತಿಂದರೂ ಸಮಾಧಾನ ಆಗಲ್ಲ. ಹಾಗಾಗಿ ಟೀ ಕಾಯಿಸ್ತಾ ಇದ್ವಿ. ಮನೆ ಕಸ ಗುಡಿಸಿ ನಾನು ತಿಂಡಿ ತಿಂದ್ಬಿಟ್ಟು ಇಲ್ಲಿಗೆ ಹೋಗೋಣ, ಮೀನ್ಸ್ ತೋಟದ ಹತ್ರ ಟೀ ತೊಗೊಂಡೋಗಿ ಕೊಡೋಣ ಅಂತೇಳಿ. ಅಮ್ಮ ನೀರು ಖಾಲಿ ಆಗತಕ್ಕ ಕೂಡ ಸ್ವಲ್ಪ ಅದು ಇಡ್ಲಿ ಏನೋ ಒಂಥರ ಕೆಂಪಗಾಗ್ಬಿಟ್ಟಿದೆ, ಲೈಕ್ ಪಾತ್ರೆ ಇಡ್ಲಿ ಪಾತ್ರೆ ಟಚ್ ಆಗಿಬಿಟ್ಟು ನೀರು ಏನು ಕರೆಂಟ್ ಹೋಗೋತಕ್ಕ ಅವ್ರ ಮನೆಗೆ ಬರಲ್ಲ. ಹಾಗಾಗಿ ಅವ್ರಿಗೆ ಟೀ ಕುಡಿದಿಲ್ಲ ಸಮಾಧಾನ ಆಗಲ್ಲ. ಇವತ್ತಿನೇನು ಯಾವ ಕೆಲಸನೂ ಇಲ್ಲ ಮನೆಯಲ್ಲಿ. ಇಲ್ಲಿದ್ದೀನಿ ಏನು ಮಾಡೋದು, ಹೋಗಿ ಬರೋಣ ತೋಟದ ಹತ್ರ ಅಂತ ಹೇಳ್ಬಿಟ್ಟು ಈಗ ಟೀ ಕಾಯಿಸ್ತಾ ಇದ್ದೀನಿ. ನಮ್ಮ ಗುಂಡಣ್ಣ ಇಲ್ಲಿದೆ ನೋಡಿ. ನಮ್ಮ ಗುಂಡಣ್ಣ ನಾಷ್ಟ ಮಾಡ್ತಾಯಿದ್ದೆ ಅಲ್ಲ ಗುಂಡಣ್ಣ ನಾಷ್ಟ ಮಾಡ್ತಾಯಿದ್ದೆ. ಐದು ನಿಮಿಷಕ್ಕೆ ಮುಗಿಸ್ಬಿಟ್ಟೈತೆ ಇವತ್ತು. ಏನಕ್ಕೆ ಅಂದರೆ ಪಕ್ಕದಲ್ಲಿ ಕುರ್ಕುರೆ ಐತಲ್ಲ, ಅದು ತಿನ್ಬೇಕಂತೆ, ಅದಕ್ಕೋಸ್ಕರ. ಇಲ್ಲ ಅಂದರೆ ಮುಗೀತಿರ್ಲಿಲ್ಲ ನಮ್ಮ ಗುಂಡಣ್ಣಂದು.
ಓಹ್ ಹೌದಾ? ಇಡ್ಲಿ ಆ್ಯಂಡ್ ಸಾಂಬಾರ್ ಕಾಂಬಿನೇಷನ್ ಇದು ಬ್ರೇಕ್ಫಾಸ್ಟ್. ಬ್ರೇಕ್ಫಾಸ್ಟ್ ಸಾಫ್ಟಾಗಿ ಆಗಿದೆ ಇಡ್ಲಿ ಮಾತ್ರ ತುಂಬ ಎಷ್ಟು ಸಾಫ್ಟಾಗಿ ಆಗಿದೆ ಅಂದರೆ ಚೆನ್ನಾಗಾಗಿದೆ.
ಕರ್ಗಿಯಾ
ಯಾಕೆ ಅಲ್ಲೆಲ್ಲ ನೀರು ಹೋಗ್ಬೇಕು?
ನೀರು ಹೋಗ್ಬಿಟ್ಟು ಬಂದು ಹೋಗಿಲ್ಲ
ಯಾಕೆ ಮತ್ತೆ ಇದನ್ ಕಗೆ ಇದನ್ನ
ನೀರು ಬಿಡೋದು ಕಿತ್ತಾಕಿ
ಅದಂಗ್ ಅಲ್ಲೇನಾಯ್ತು?
ನೀರಲ್ಲಿ ಆಟ ಆಡಕ್ ಬಂದೈತೆ.
ಒದ್ದಾಡ ಹಾಕಂತದೆ ಹೊಡ್ಕೊಬೇಕಿದ್ದು ಕಟ್ಟು ಮನೆ ಕಡೆ ಕೊಯ್ತಾ ಈಗ ಈಜೊಡಿಯಕ್ಕೆ ನಿನ್ನಂಗೆ ನಿನ್ನಂಗೆ ಈಜೊಡಿಯಕ್ಕೆ ಹೋಯ್ತಾ.
ಏನು ಮಾಡೋದು ಸುಮ್ಮನೆ.
ಏನು ಮಾಡಿದ ಸುಮ್ಮನೆ ಅದು
ಪರವಾಗಿಲ್ವೇ, ನನ್ನ ನನ್ನ ಮಗಂಗೆ ಧೈರ್ಯ ಐತೆ.
ಓಡ್ತದ ಓಡ್ತದ ಕೈ ಧೈರ್ಯ ಅದೇ ಪರವಾಗಿಲ್ವೇ?
ಹ್ಞೂ
ಎರಡು ಗಂಟೆ ಆಯ್ತಾ?
ಹತ್ತುವರೆ. ಹಾಗಲಕಾಯಿ ಬೇವಿನಕಾಯಿ ಸಾಕ್ಷಿ ನಂಗೆ. ಹಾಂ ನಡಿಯಮ್ಮ.
ಎರಡು ಗಂಟೆ
ಏನು ಏನಾರು ತೊಗೊಂಡೋಗಿ ಬಂದ್ವಾ? ಏನೂ ಇಲ್ಲ ತಾನೇ ಅಮ್ಮ?
ಏನು ಅದೇ ಎಳ್ಳೆ ಕಿತ್ತಬೇಕಾಯ್ತು, ಅದು ಕಿತ್ತ ಚೀಲ ತಂದಿತ್ತ ಕಿತ್ತ
ಹ್ಞೂ ಎಳ್ನೀರು ಕಿತ್ಕೊಂಡು ಹೋದ್ವಲ್ಲ ಅವತ್ತೇನೆ. ಇಲ್ಲ ಸಿಗಾಕಬಿಟ್ಟೈತೆ, ನಾಳೆ ಅವ್ರಿಗೆ ಬಂದಾಗ ತೆಗಿಸ್ಕೋಬೇಕು.
ನಾಳೆ ಕಿತ್ಕೊಂಡು ಎಲ್ಲಿ ಯಾವ್ದು ಹೇಳು?
ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ನೋಡಿ, ಅಲ್ಲಿ
ಅಲ್ಲಿ.
ಹೇಳಿ ಕೆಲಸವನ್ನ ಕಿತ್ಕೊಂಡು ನಾವು ಹೋಯ್ತು ಎಳ್ನೀರು
ಇಲ್ಲಿ ನೋಡಮ್ಮ. ನೋಡಿ ಚೆನ್ನಾಗೈತೆ. ಇಳಿಗುಂಡು ಕೆಳಗಡೆ ಒಂಚೂರು.
ಅದು ದೊಡ್ಡ ತೆಗಿ ತಳ್ಳಿತಂತಾರೆ.
ಒಂದು ಅಜ್ಜಿನ ನಾನೇ ಎತ್ತೀನಿ ಮಗ, ಇಲ್ಲ ನನ್ನ ನಿಮ್ಮ ಅಜ್ಜಿ ಎತ್ಲಿ.
ಯಾರೇ ತಗೊಂತ ಯಾಕೆ ಎಳ್ನೀರು ಅದ್ವನ ಯಾಕೆ ಹಾಂ
ಸಿಗಾಕೊಂಡಂಗೆ ಬರೋದ್ ಬತ್ತು. ಏ ನಿಮ್ಮ ಅಜ್ಜಿ ಕೊನೆಗೂ ಅದನ್ನ ಉಳಿಸ್ಬಿಡ್ತು ಕೆಳಗಡೆಗೆ.
ಮತ್ತೆ.
ಲಾಲಿ ಒಂದು ಕಡೆ ಟೀ, ಒಂದು ಕಡೆ ಹೆಸರು ಬೇಳೆ ಕೂಗೋಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಇಡ್ಲಿದು ಸಾಂಬಾರು ಬಿಸಿ ಮಾಡಿಟ್ಟಿದ್ದೀನಿ, ತೋರಿಸ್ತೀನಿ ತಾಳೆ. ಬಿಸಿ ಆಯ್ತು ಇವಾಗ ಜಸ್ಟ್. ಚೆನ್ನಾಗಿದೆ ಸಾಂಬಾರಿದು. ಶರ್ಬತ್ ಮಾಡಿಟ್ಟೆ. ಅಮ್ಮ ಬಂದಿದ್ರು ಒಬ್ಬರು ಮನೆಗೆ, ಅವ್ರಿಗೆ ಒಂದು ಸ್ವಲ್ಪ ಶರ್ಬತ್ ಕೊಟ್ಟು ನಾವೆಲ್ಲ ಕುಡಿದು ಇನ್ನು ಉಳ್ದಿದ್ರೆ ಇಟ್ಟಿದ್ದೀನಿ. ನಮ್ಮ ಅಮ್ಮನ ಫೇವ್ರೇಟು ಟೀ ಒಂದು ಕಾಯಿ ಸಿಕ್ಕಾರ ಬೇಕು ಬೇಕಂದಾಗ ಅವರು ಬಿಟ್ಕೊಂಡು ಕುಡಿತಾರೆ ಅಂತ ಅಂದ್ಬಿಟ್ಟು ಕಾಯಿಸ್ತಾವ್ನಿ ನೋಡಿ. ಕಣ್ಣಂಚಿನ ಹೋರಾಟದೆ ಏನೇನು ತುಂಬಿದೆ. ಕಾಯ್ತು. ಇವಾಗ ಇದ್ರ ಮೇಲೊಂದು ಬಟ್ಟಲು ಮುಚ್ಚಿ ಇಟ್ಟುಬಿಟ್ರೆ ಟೀ ಕೆಲಸ ಆಯ್ತು. ಅಮ್ಮ ಟೀ ಐತೆ ಕೊಡ್ಲಾ? ಹ್ಞೂ
ಅದಕ್ಕೆ ನಮ್ಮ ಹುಡುಗರು ಮಾರಕ್ಕೆ ಹೋಗಲ್ಲ, ಒಂದು ಸಾವಿರ ಚಡ್ಡಿ ಹೊಲ್ಕೊಂಬಂದು ಹಾಕಿದ್ರು. ಅವಷ್ಟು ಇಲಿ ಕಡ್ದು ಎಲ್ಲ ಅಡ್ಕಿದ್ದೀನಿ ಮನೆ.
ಹ್ಞೂ
ಮತ್ತೇನಪ್ಪಾರ ಅಂತ. ಹೋಗುವ.
ಈಗ ಅದೇ ಒತ್ತರಕ್ಕೆ ಹೋಗಿ ಈಗೇನು ಬಸ್, ಯಾವ ಬಸ್?
ಹ್ಞೂ, ಈಗ ಹೋಯ್ತೀನ.
ಹ್ಞೂ
ಏ, ಸೋಮವಾರ ಮಂಗಳವಾರ ಹೋಯ್ತೀನಿ.
ಹ್ಞೂ.
ಸಾಂಗ್ ಕೇಳಿಸ್ತಾ ಇಲ್ಲ.
ಕೊಡ್ತೀನಿ ಪಾಪು, ಸೌಂಡ್ ಕೊಡ್ತೀನಿ.
ಈರುಳ್ಳಿ ನೂರು ರೂಪಾಯಿ ಐದು ಕೆಜಿ, ನೂರು ರೂಪಾಯಿ ಐದು ಕೆಜಿ ಈರುಳ್ಳಿ ಬರ್ರಿ ತಗೊಳ್ಳೋರು.
ಬೆಳ್ಳುಳ್ಳಿ ಅವ.
ಬೆಳ್ಳುಳ್ಳಿ ಸೊಪ್ಪು ತಗೋಬೇಕು ನಮ್ಮ.
ಈರುಳ್ಳಿ ಬೇಕಾ?
ಸುರಿ ಈರುಳ್ಳಿ ಒಣಕೊಳ್ಳಿ ಒಣಕೊಂಡು ಸುರಿ ಒಣಕೊಂಡಂಗೆ
ಏನಮ್ಮ?
ಒಣಗ್ ಒಣಗಾಕ್ಬೇಡಿ ಬಿಡಿ, ಅವು ಒಣಗವೆ, ಒಣಗಾಕ್ಬೇಡಿ.
ಅಲ್ಲ. ಈ ಎಳೆ ಈರುಳ್ಳಿ ಆದರೆ ಎಲ್ಲ ಫುಲ್ ಆಯ್ತವೆ ಅಂತ.
ಹಾಂ,
ಎಳೆ ಈರುಳ್ಳಿ ಆದರೆ.
ಇಲ್ಲಕ್ಕ.
ಚಕ್ಲಿ ಬರ್ತೀನಿ.
ಒಳ್ಳೆ ತಂಬಿಟ್ಟು ತಂಬಿಟ್ಟು ತಿಂತೀಯೋ, ಹಣ್ಣು ತಿನ್ನಲ್ವೋ?
ಇಲ್ಲ, ನಿಂಗೆ ಚಕ್ಲಿ ಬರ್ತೈತೆ.
ಹಣ್ಣು ಚಕ್ಲಿ ಬರ್ತಾವ.
ಹ್ಮ್, ನೀನ್ ನಂಗೆ ತಂಬಿ ಕತ್ತಲ್ಲ, ಅದಕ್ಕೆ ನಿಂಗೆ ಚಕ್ಲಿ ಕತ್ತಾ ಇದೆ.
ಸರಿ ಕಣಪ್ಪ, ಒಳ್ಳೆ.
ಗೊಬ್ಬರಕ್ಕೆ ಹೋದ್ನಲ್ಲ ಇದನ್ನ ಗಂಟೆ ಸೊಪ್ಪು ಮುಳ್ಳೆಲ್ಲ ಅಂಟ್ಕೊಂಬಿಟ್ಟು ಬಿಡ್ಸಕ್ ಕುಂತಿದ್ದೀನಿ.
ಹ್ಞೂ. ತಾತಳಿಗೆ ಹೋಗಿದ ಬಾಲಪ್ಪನ ಹುಲ್ಲೊಳಕ್ಕೆ.
ಹ್ಞೂ ತಗೊಳ. ಹ್ಞೂ.
ಅವನು ಹಂಗೆಯ ಸೊಸೆ ಹೊಡಿಯಕ್ಕೆ ಹೋಗಿ ಅಲ್ಲೇನೋ ಒಂದು ಚಿಚ್ಚಂಗೆ ಆಯ್ತ್ಕಂದ, ಅದನ್ನು ಅಷ್ಟು ಮಾಡ್ಕೊಂಡ. ನೀರು ಸೊಟ್ಟೆ ಒಳಗೆ ಕೊಡು.
ಪಕ್ಕದ ಮನೆ ಅಜ್ಜಿ ಬಂದಿದ್ದರು. ಅವರು ಹಬ್ಬದಲ್ಲೆಲ್ಲ ತಂಬಿಟ್ಟು ಮಾಡಿದರು ಅನಿಸುತ್ತೆ. ತಂಬಿಟ್ಟೆಲ್ಲ ಕೊಟ್ಟರು, ತಿಂದ್ವಿ. ನಮ್ಮ ಮನೇಲೇನು ಅಷ್ಟು ಗ್ರ್ಯಾಂಡಾಗಿ ಮಾಡಿರಲಿಲ್ಲ, ತುಂಬ ಸಿಂಪಲ್ಲಾಗಿ ಮಾಡಿದ್ವಿ. ಹಾಗಾಗಿ ತಂಬಿಟ್ಟೆಲ್ಲ ಏನು ಮಾಡಿರಲಿಲ್ಲ ನಾವು. ಈ ವರ್ಷ ಅಪ್ಪ ತೀರ್ಕೊಂಡಿದ್ರಲ್ವ, ಹಾಗಾಗಿ ಏನೂ ಕಾರ್ಯಗಳು ಮಾಡೋಂಗಿಲ್ಲ ಅಂತಾರೆ. ಅಂದರೆ ಅವ್ರು ಸತ್ತು ಒಂದು ವರ್ಷ ತನಕ ಅಳು ಬೇಯಿಸೋಂಗಿಲ್ಲ, ಮತ್ತು ಈ ಹಬ್ಬಗಳು ಮಾಡೋಂಗಿಲ್ಲ. ಅಂದರೆ ಪ್ರತಿ ವರ್ಷ ನಾವು ಹೆಂಗೆ ಆಚರಣೆಗಳು ಮಾಡ್ತೀವೋ ಹಬ್ಬಗಳನ್ನೆಲ್ಲ ಅವನ್ನೆಲ್ಲ ಅಷ್ಟು ಗ್ರ್ಯಾಂಡಾಗಿ ಮಾಡೋಂಗಿಲ್ಲ ಅನ್ನೋದೊಂದು ಪದ್ಧತಿ ಮೊದಲಿಂದನೂ ಬಂದಿರತ್ತಲ್ವ, ಅದನ್ನು ನಾವು ಫಾಲೋ ಮಾಡಬೇಕು. ಇವಾಗ ಗಂಡ್ಗೆಣ್ ಸೊಪ್ಪೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಬೇಗ ಬೇಗ ಸಾಂಬಾರು ಮಾಡೋಣ ಅಂತ ನೀರು ಕಾಯ್ದ ತಕ್ಷಣ ಹುರಿದಿರೋ ಅವರೆಕಾಳು ಹಾಕ್ಬಿಟ್ಟು ಸೊಪ್ಪು ತುಂಬಿದ್ರೆ, ಅಂದರೆ ಫಸ್ಟು ಬರೀ ಸೊಪ್ಪನ್ನ ಬೇಯಿಸ್ಕೊಬೇಕು. ಸೊಪ್ಪನ್ನ ಬೇಯಿಸ್ಕೊಂಡು ಆಮೇಲೆ ಅದನ್ನು ನೀಟಾಗಿ ತೊಳೆದು ಆಮೇಲೆ ಅವರೆಕಾಳನ್ನ ಬೇಯೋದಕ್ಕೆ ಹಾಕಬೇಕು. ಆವಾಗ ಸಾಂಬಾರು ತುಂಬ ಚೆನ್ನಾಗಿರುತ್ತೆ.
ಅಮ್ಮ ಜೀರಿಗೆ, ಉಪ್ಪು, ಹೆಸರುಬೇಳೆ, ಒಂದು ಕಾಲು ಕೆ ಜಿ ಹೆಸರುಬೇಳೆನ ಕೂಗಿಸಿದೆ ಒಂದು ಕೂಗು. ಆ್ಯಂಡ್ ಇದು ಬಂದು ಅದೇ ತೋರಿಸಿದ್ನಲ್ವ, ಅಕ್ಕಿ, ಉದ್ದಿನಬೇಳೆ, ಮೆಣಸಿನ್ಕಾಯಿ
ಅಮ್ಮ ಸ್ವಲ್ಪ
ಇಷ್ಟು ಹಾಕಿದ್ದೀವಿ.
ನಾನು ತಿಂತಿದ್ದೆ.
ಎಳ್ಳು ಹಾಕಿದ್ರೆ ಚೆನ್ನಾಗಿರುತ್ತೆ, ಬಟ್ ನವ್ಯಕ್ಕವ್ರು ತಿನ್ನಂಗಿಲ್ಲ, ನವ್ಯಕ್ಕ ತಿನ್ನಂಗಿಲ್ಲ.
ಅದು ಸೋಯಾಕೆ ತಿನ್ನಂಗಿಲ್ಲ. ಎಲ್ಲ ಹಾಕಿದ್ರೆ ತಿನ್ನಂಗಿಲ್ಲ. ನಾನು ಅದನ್ನೇ ಏನು ಅನ್ಕೊಂಡು ಮನಸ್ಸಲ್ಲಿ.
ಹ್ಞೂ
ಸಾಕು ಸಾಕು ಸಾಕು.
ಸಾಕು ಬಿಡು ಪಾಪು.
ಉಪ್ಪು ಹಾಕು ನಾನು. ಉಪ್ಪು ಹಾಕು.
ಅಮ್ಮ ಎಷ್ಟು ಬೇಕು ಅಷ್ಟು ಉಯ್ದಾಕ್ಬಿಡ್ತಾನ ಅವನು, ನೀವು ನೋಡ್ಕೊಳ್ಳಿ.
ನಾನು ಹಾಕ್ತೀನಿ.
ಅವನೊಂಚೂರು ಹಾಕ್ತಾನೆ ತಾಳಮ್ಮ.
ನಾನು
ಹ್ಞೂ
ಹಾಂ, ಅಷ್ಟು ಹಾಕ್ಮಕ್ಕ ಸಾಕು.
ಹ್ಞೂ.
ಬಿಸಿನೀರು ಬೇಕ್ರಮ್ಮ, ಮತ್ತೆ ಹೇಳೇ ಇಲ್ಲ.
ಹಾಕು ಹಾಕು.
ಹಾಕ್ತಾ ಇದ್ದಿದ್ರೆ ಚಕ್ಲಿ ಉಪ್ಪು ಕಲ್ಲಳಕ್ಕೂ ನಂಗೆ ಭಯ ಆಗೋದು.
ಹ್ಞೂ. ಸರಿ ಸರಿ ಸಾಕು ಸಾಕು.
ಹಾಕ್ಬೇಕಾ ಒಂದೇ ಕಡೆನ? ಇದು ತಗೋತೀರಾ?
ಹಾಂ.
ಚಕ್ಲಿ ತೆಗಿತೀರಾ?
ಬೇಡ. ಉಪ್ಪಾಕಿ ಕಣ್ಣು ಚೆನ್ನಾಗಿದೆ ಬಿಡು, ನಾನು
ಅಮ್ಮ.
ತಿನ್ನೋ ತಿನ್ನಂಗೆ ತಿನ್ನೋಲ್ಲ ಸಿ ಇದೀಗ ಹಾಕ್ಬಿಟ್ಟು ಮೇಲೆ ಬಸಿದ್ದು ಎಷ್ಟೋ ಬಸಿ.
ಎಣ್ಣೆ ಹಾಕ್ಲಾ? ಹ್ಞೂ ಹ್ಞೂ
ಹ್ಞೂ, ಸರಿ ಸರಿ ಸರಿ.
ಇವಾಗ ಕಣ್ಕೆಣ್ ಸೊಪ್ಪಿನ ಸಾರು ಒಂದು ಕಡೆ ಅವರೆಕಾಳು ಬೇಯ್ತಾ ಇದೆ, ನೋಡ್ತಾ ಇದ್ದೀರಲ್ಲ. ನನ್ನ ಕಡೆ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ. ಸೊಪ್ಪಿನ ಸಾರು ಮಾಡಿ ಅನ್ನ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ. ಸೊಪ್ಪು ಇದು ಸಪ್ಪೆ ಬೇಯಿಸಿ ಇಟ್ಕೊಂಡಿದ್ನಲ್ಲ ಆ ಸೊಪ್ಪಿದು, ಅಂದರೆ ಸಪ್ಪೆ ಬರೀ ಸೊಪ್ಪನ್ನ ನೀರೊಳಗೆ ಹಾಕಿ ಬೇಯಿಸ್ಬಿಟ್ಟು ಒಂದು ಫೈವ್ ಮಿನಿಟ್ಸು ಬೇಕಾಗಲ್ಲ, ಒಂದು ಫೋರ್ ಮಿನಿಟ್ಸ್ ಬೇಯಿಸಿದ್ರೆ ಸಾಕು. ಸೊಪ್ಪು ಸ್ವಲ್ಪ ಸಾಫ್ಟ್ ಆಗುತ್ತೆ. ಆವಾಗ ಇದನ್ನು ಒಂದು ಸರಿ ತಣ್ಣೀರಲ್ಲಿ ಹಾಕಿ ಚೆನ್ನಾಗಿ ಈ ನೂಡಲ್ಸ್ ಎಲ್ಲ ತೊಳಿತೀವಲ್ಲ ಆ ಥರ ತೊಳೆದ್ಬಿಟ್ಟು ಆಮೇಲೆ ನೀರೆಲ್ಲ ಚೆನ್ನಾಗಿ ಹಿಂಡ್ಬಿಟ್ಟು ಇವಾಗ ನಾನು ಅವರೆಕಾಳು ಹಾಕಿದ್ದೆ ಬೇಯೋದಕ್ಕೆ. ಅವರೆಕಾಳು ಒಂದು ಅರ್ಧ ಬೆಂದಿದೆ. ಇವಾಗ ಈ ಸೊಪ್ಪನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಈ ಥರ ಕದ್ರಬಿಟ್ಟು ಹಾಕ್ಕೊಬೇಕು, ಯಾಕಂದ್ರೆ ಉಂಡುಂಡೆ ಹಾಕಿದ್ರೆ ಅದು ಉಂಡುಂಡೆನೇ ಕುತ್ಕೊಂಡ್ಬಿಡೋ ಸಾಂಬಾರು ಒಳಗಡೆ. ಸೌಟಲ್ಲೆಲ್ಲ ನಾವು ಅದನ್ನು ಕದ್ರಕ್ಕಾಗಲ್ಲ, ಹಾಗಾಗಿ ಈ ಥರ ಕದ್ರಬಿಟ್ಟು ಹಾಕೋಬೇಕು. ಆ್ಯಂಡ್ ಇಲ್ಲಿ ಖಾರಕ್ಕೆ ಬಂದು ಕಾಯಿ, ಕಡಲೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇಷ್ಟ ಹಾಕ್ಕೊಂಡಿದ್ದೀನಿ. ಅವಷ್ಟನ್ನು ಫಸ್ಟ್ ರುಬ್ಬಿಟ್ಟು ಆಮೇಲೆ ಇದು ಕಾಳು ಸೊಪ್ಪು, ಸೊಪ್ಪು ಕಡಿಮೆ ಹಾಕೋಬೇಕು, ಕಾಳು ಜಾಸ್ತಿ ಹಾಕೋಬೇಕು. ಸೊಪ್ಪು ಜಾಸ್ತಿ ಹಾಕೊಂಡು ರುಬ್ಬಿದ್ರೆ ಚೆನ್ನಾಗಿರಲ್ಲ, ಹಾಕ್ಕೊಂಡು ಮಾಡಬೇಕು. ಅಮ್ಮ ತೋಟ ಅಂದರೆ ಬದನೆಕಾಯಿ ಕಿತ್ಕೊಂಡ್ಬಂದಿದ್ರೆ ನೋಡ್ತಾ ಇದ್ರಲ್ಲ, ಎಳೇ ಬದನೆಕಾಯಿ, ಪುಟ್ ಪುಟಾಣಿ ಬದನೆಕಾಯಿಗಳು. ಅಂದರೆ ರೊಟ್ಟಿ ಎಣ್ಣೆ ಎಣ್ಣೆಗಾಯಿ ಮಾಡ್ತೀವಲ್ಲ ಆ ಥರದವು ಇವೆಲ್ಲ ಹಾಕ್ಬಿಟ್ಟು ಇದು ಮಾಡಬೇಕೇನೋ ಪಲ್ಯ ಮಾಡಬೇಕು. ನಮ್ಮನೆ ಫ್ರಿಜ್ ಇಲ್ವಲ್ಲ, ಹಾಗಾಗಿ ಅದನ್ನು ಇಲ್ಲಿ ಹಾಕಿರ್ತೀವಿ. ಅವಾಗ ಅವಾಗ ಹಿಂಗೇನಾದ್ರು ಕೈ ಪೈ ತೊಳ್ಕೊಂಡಾಗ ನೀರೆಲ್ಲ ಹೋಗುತ್ತೆ ಇವಕ್ಕೆ. ಛೀ ಅಂತ ಅನ್ಬೇಡಿ, ಬೇರೆ ಕೈ ಅನ್ನ ತಿಂದಿದ್ದ ಇದೆಲ್ಲ ಏನು ಪಾತ್ರೆ ಗೀತ್ರೆ ಏನೂ ನಾವಿಲ್ಲಿ ತೊಳೆಯಲ್ಲ. ನೀವು ಕಂಡಂಗೆ ನಾವು ಹೊರಗಡೆನೆ ತೊಳೆಯೋದು. ಇಲ್ಲಿ ಸುಮ್ಮನೆ ಏನೋ ಸಣ್ಣ ಪುಟ್ಟ ಹಿಂಗೆ ಮುಟ್ಟಿದಾಗ ಹಿಂಗೆ ಕೈ ತೊಳಿದ್ವಲ್ಲ, ಆ ನೀರು ಇಲ್ಲಿ ಹೋಗುತ್ತೆ ಅಷ್ಟೇ. ಅದಕ್ಕೆ ಸ್ವಲ್ಪ ತೇವುದಂಗೆ ಅವು ಹಸ್ರಾಗಿರ್ತವೆ, ಇಲ್ಲ ಅಂತಂದರೆ ಬೇರೆ ಕಡೆ ಇಟ್ಟರೆ ಒಣಗೋಗ್ಬಿಡ್ತವೆ. ಹಾಗಾಗಿ ನಾವು ಆ ಥರ ಸಿಂಕ್ ಒಳಗಡೆ ಇಟ್ಕೊತೀವಿ. ಅನ್ನ ಆಯ್ತು, ಇವಾಗ ಆಫ್ ಮಾಡಿಬಿಟ್ಟು ಇದಕ್ಕೊಂದು ಮಿಕ್ಸ್ ಕೊಟ್ಬಿಡೋಣ. ಇದು ಬೇಯ್ತಾ ಇರಲಿ. ಉಪ್ಪು ಹಾಕಿಲ್ಲ ಇನ್ನೂ ಇದಕ್ಕೆ, ಉಪ್ಪು ಹಾಕ್ಬಿಟ್ಟು ಬೇಯಕ್ಕೆ ಇಡ್ತೀನಿ. ಅಮ್ಮ ಅಲ್ಲಿ ಕಾಯ್ತಾವ್ರೆ, ಬಾರವ್ವ ಹಸಿಟ್ಟು ಆರೋಯ್ತದೆ ಅಂತ ಅಂದ್ಬಿಟ್ಟು. ಇದೊಂದು ಉಪ್ಪು ಹಾಕ್ಬಿಡಮ್ಮ. ಇವಾಗ ರಾತ್ರಿಗೆ ಬೇಕಾದ್ರೆ ಸಾರಿಗೆ ಅನ್ನ ತಿರಿಕೊಂಡ್ರೆ ಆಯಿತು, ಸರಿ ಮುದ್ದೆ ತಿರಿಕೊಂಡ್ರೆ ಆಯ್ತು, ಅನ್ನ ತಿರಿಕೊಂಡ್ರೆ ಇರ್ತಾನೆ, ಮುದ್ದೆ ತಿರಿಕೊಂಡ್ರೆ ಆಯಿತು. ನೋಡಿ ಹಿಂಗೆ ಉಪ್ಪು ಮುಟ್ಟಿದ್ದು ಏನೋ ತಟ್ಟೆ ಗಿಟ್ಟೆ ಅಷ್ಟೇ, ಇನ್ನೆಂಥದ್ದು ಅಲ್ಲ. ಪಾಪು ಸಾ ಉಪ್ಪಾಕಿ ಒಂದು ಮಿಕ್ಸ್ ಕೊಟ್ಟಿದ್ದೀನಿ. ಇದೊಂದು ಎರಡು ನಿಮಿಷ ಬೇಯಲಿ, ಉಪ್ಪಿಡಿಲಿ. ಇವಾಗ ಈ ಖಾರ ಒಂದು ರುಬ್ಕೊಂಬಿಡೋಣ ಪಟ್ಟಂತ. ಬಂದಿದ್ದೀನಿ ಅದೇ ತೋರಿಸುತ್ತಲ್ವ, ಕಾಯಿ, ಕಡಲೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಅಷ್ಟು ರುಬ್ಬಿದ್ದೀನಿ. ಇವಾಗ ಇದು ಆಲ್ಮೋಸ್ಟ್ ಬೆಂದಿದೆ, ಹಾಕೊಂಬಿಡೋಣ. ಅವರೆಕಾಳು, ಕಣ್ಕಿಣ್ ಸೊಪ್ಪು ಚಟ್ನಿ ರೆಡಿಯಾಗಿದೆ ನೋಡ್ತಾ. ಖಾರ ರೆಡಿ ಆಯಿತು, ಸಕ್ಕತ್ತಾಗಿ ಖಾರ ಮಾತ್ರ ಸ್ವಲ್ಪ ಸ್ಪೈಸಿ ಆಗಿಬಿಟ್ಟಿದೆ ಅಷ್ಟೇ. ಹಾಲು ಹಾಕ್ಬೇಕು, ಸೂಪರಾಗೈತೆ ಮಾತ್ರ. ಇದಾಯ್ತು. ಇವಾಗ ಕಾಳಿನ ಒಂಚೂರು ಬೇಯಲಿ, ಯಾಕಂದರೆ ಕಟುಮ್ ಕಟುಮ್ ಅಂತವೆ, ನನ್ನ ಮಗ ಕಡಿಯಲ್ಲ ಆಮೇಲೆ, ಕಟುಮ್ ಕಟುಮ್ ಅಂತ ಇದ್ರೆ ಆಮೇಲೆ. ಒಗ್ಗರಣೆ ಹಾಕ್ಬಿಡೋಣ ಕಾಳನ್ನೆಲ್ಲ ಇವಾಗ. ಚೆನ್ನಾಗಿದೆ. ಅಪ್ಪ ಬೀಸಕ್ಕೆ ಒಗ್ಗರಣೆ ಹೋಗ್ತಾ ಇದೆ ನೋಡಿ. ಇದನ್ನು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕ್ಬಿಡೋಣ.
ಕಾಯಿ, ಈರುಳ್ಳಿ, ಮೆಣಸಿನ್ಕಾಯಿ ಮೂರು ಹಾಕಿದ್ದೀನಿ ಅಷ್ಟೇ. ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಹಿಂಗೆ ಹುರ್ಕೊಂಬಿಟ್ರೆ ಒಳ್ಳೆ ಉಪ್ಪು ಹಿಡಿಯುತ್ತೆ. ಹಾಗಾಗಿ ಹುರ್ಕೊಂಡಿದ್ದಾಯಿತು. ಇವಾಗ ಬಸ್ತಿಟ್ಕೊಂಡ್ರೆ ಸೊಪ್ಪುಗಳು ಹಾಕೊಂಬಿಡೋಣ. ಏಕೆ ಅಪ್ಪ ಏನು ಗೊತ್ತಾ, ಅಪ್ಪ ಅಪ್ಪನ ರಿಟೈರ್ಡ್ ಆಗಷ್ಟು ನೀನು ಕೆಲಸ ಸೇರ್ಕೊಡ್ಬೇಕು ಅಂತ ಅಪ್ಪನ ಪ್ಲಾನ್.
ಓ ಇಷ್ಟ ಇದೆ. ಬೈಲಿ ಬಾ ಅಮ್ಮ ಒಂದ್ಸಲ ನಾನು ಒಂದ್ಸಲ ಬೈ ಬರಲಿ ಬಾ.
ನೀನೆಲ್ಲ ಕೂತ್ಕೋ ಬಾ.
ನಿಮ್ದಕ್ಕೆ ಬರಬೇಕು, ನಿಮ್ಮ ಜೋಗಡೆ ಆಡೋಕೆ ಹೋಯ್ತೀರಿ ಒಂದ್ಸಕಲ ನಾನು ಬಾಯಿ.
ಎಲ್ಲ ಪ್ರಾಮಿಸ್ ನೆನೆಸ್ತೇನೆ. ಪ್ರಾಮಿಸ್, ಪ್ರಾಮಿಸ್,
ಹಾಲ್ಬಿಟ್ಟು ಮಾಡೋದು ಬಾ ಉಪ್ಸಾರು ಚೆನ್ನಾಗಿ
ಸೊಪ್ಪುಗಳು ಹಾಕೋಬೇಕಲ್ವ ನಮ್ಮ, ಚೆನ್ನಾಗೈತೆ.
ಹಾಕೊಂಡಿದ್ದೀನಿ ಅದೇನು ಮೊಸರು
ಪ್ರಾಮಿಸ್ ನೆನೆಸ್ತೇನೆ ಬಾ.
ಹಾಕೊಂಡು ಹಾಂ
ಸ್ವಲ್ಪ ಕಹಿ ಇದೆ, ಕಹಿ ಇದೆ, ಕಹಿ ಇದ್ರೆ ತಿನ್ಬೇಕು.
ಕೈಗೆ ತಿನ್ಬೇಕಂತೆ, ಸೆಪೆ ಬೇಕು ನೀರು ಕುಡ್ಕೋಬೇಕಂತೆ ಸರ್. ಅದೇನು ಹೇಳೋದು?
ಹ್ಞೂ ಹೌದು.
ಅದೇ
ಹ್ಞೂ.
ಹ್ಞೂ ಅನ್ನ ಕಾಳು ಸೊಪ್ಪು, ಅನ್ನ ಸಾಂಬಾರು, ಕಾಳು ಸೊಪ್ಪು ಗುಂಡುದೆಲ್ಲ ಹಾಕಿಟ್ಟಿದ್ದೀನಿ. ಅವ್ನು ತಿನ್ನಕ್ಕೆ ರೆಡಿ ಇಲ್ಲ ನೋಡಿ. ಹಿಂಗೆ ನೀರು ರಾಗೋದೆ ಅದೇ. ಯಪ್ಪ, ಇದು ಮೇಲ್ಗಡೆ ಐತಾ ಕೊಳಗದೊಳಗಡೆ. ಇದನ್ನ ಹುಡುಕಿ ಅಂದರೆ ಸೀಟು ತುಂಬ ಹತ್ರದಲ್ಲಿದೆ, ಕೊಳಗನೂ ಹತ್ರದಲ್ಲಿದೆ ಅಡುಗೆ ಮನೇಲಿ. ತೋರಿಸ್ತೀನಿ ತಾಳಿ ಎಷ್ಟು ಡಿಸ್ಟೆನ್ಸ್ ಇದೆ. ಜಸ್ಟ್ ಒಂದು ಒಂದೂವರೆ ಮೊಳ ಅಷ್ಟೇ ಡಿಸ್ಟೆನ್ಸು ಅಲ್ಲಿ ಕೊಳಗದೊಳಗಡೆ ಇತ್ತು.
ಅಮ್ಮ, ನೀನು ಹತ್ತಲ್ಲ ನಂಗೂ ಹತ್ತಕ್ಕೆ ಬರೀತಲ್ಲ.
ಹಾಂ, ಬೇಡ ಬೇಡ, ನಲ್ಲಿ ಮುರಿದಾಕ್ಬಿಡ್ತೀನಿ ನಾನು ಹತ್ತಕ್ಕೆ ಹೋದರೆ. ಬೇಡ. ಹತ್ತಿ ಡಿಸ್ಟೆನ್ಸು ಅಷ್ಟು ಇರೋದ್ರಿಂದ ಮೇಲೆ ಹತ್ತಿ ತೊಗೊಳ್ಳೋಷ್ಟರಲ್ಲಿ ನನಗೆ ಬೆವರು ನೀರು ಕಿತ್ಕೊಂಡ್ಬಿಡ್ದಂಗೆ, ನಂಗೆ ಯಾವುದೋ ಕೆಲಸ ಮಾಡಿರಂಗೆ. ಯಪ್ಪ, ಅಷ್ಟು ಸೆಕೆ, ಅಷ್ಟು ಸೆಕೆ ಹಳ್ಳಿಗಳ ಕಡೆ ಅಂತೂ. ಬೆಂಗಳೂರು ಕಡೆ ಪರವಾಗಿಲ್ಲ, ಅಷ್ಟು ಸೆಕೆ ಅನಿಸಲ್ಲ.
ಮುರ್ಕು ಜಾತ್ರೆ ಎತ್ಕೊ.
ಹ್ಞೂ
ಇಷ್ಟೆಲ್ಲ ಮಾತಾಡ್ತಾರೆ, ಮುರ್ಕದ ಜಾಗದಲ್ಲಿ ಎತ್ಕೊ ಬರುತ್ತೆ. ಇಷ್ಟೆಲ್ಲ ಮಾತಾಡ್ತಾರೆ, ಜಾಗ ಹಾಕಲ್ಲ ಅಂದ್ರೆ ಅವ್ರು.
ಏನಲ್ಲ ಪಾಪ ಅವರೆಲ್ಲ ಅರ್ಥ ಮಾಡ್ಕೊತಾರೆ, ಯಾರು ಏನು ಆ ಥರ ಎಲ್ಲ ಏನ್ರೀ ಹಂಗಿದೆ ಅಂತನ್ನಲ್ಲ. ವಾವ್ ಸುಧಾ ಸೂಪರ್ ಅಂತಂತ.
ಮನಸ್ಸು ಮಾಡಿದ ತಿರ್ಗಾ ಹೋಯ್ಕೆ ಅಂದ್ರಲ್ಲ, ತಿರ್ಗಿ ಫೋನ್ ಮಾಡೋರು ಅಂತಿರಲ್ಲ.
ಹಾಂ, ಅವ್ರು ಮತ್ತೆ ಮಾಡಲಿಲ್ಲ ಅವರು. ಒಳ್ಳೆಯದೇ ಸಕ್ಕತ್ತಾಗಿ ಕಾಣ್ತಾವೆ ಕಣಮ್ಮ ವಿಡಿಯೋದಲ್ಲಿ ಮಾತ್ರ. ಎಷ್ಟು ಚೆನ್ನಾಗಿದಾವೆ ನೋಡಿ ಚಕ್ಲಿಗಳು.
ಅದಕ್ಕೆ ಸುಮ್ಮನೆ ಖಾರ ಯಾರಿಗಾರ ಏನು ಗಂಧ ಕುಡಿದೆ ಈ ಚಕ್ರಿ ಎಣ್ಣೆ ಕುಡಿಯಲ್ಲ ನೋಡು.
ಹ್ಞೂ
ಅರ್ಧ ಬಿಟ್ಕೊಂಡು ಹೊಸಿ ಕಡೆ ಬಿಟ್ಕೊಂಡಿದ್ದೀನಿ ಚಕ್ರಿ ಎಣ್ಣೆ ಕುಡಿಯಲ್ಲ.
ಹ್ಞೂ ಹಂಗೆ ಐತೆ.
ಹಾಂ ನೋಡಿದ್ರಿ.
ಹ್ಞೂ ನೋಡ್ದೆ ನಂಗೆ ಎತ್ತದ ಬಿಸಾಕಿ ಎಣ್ಣೆ ಒಳಗೆ
ಹ್ಞೂ ಜೀರಿಗೆ ಜೀರಿಗೆ ತಿನ್ಬೇಕಂತ, ಜೀರಿಗೆ ತಿನ್ಬೇಕಂತ
ಏನಮ್ಮ? ಹ್ಞೂ
ಅಯ್ಯೋ ಒಂದ್ಸಲ ಕೆಟ್ಟ ಜೀರಿಗೆ ತಿಂದ್ರೆ ಏನಾಗಲ್ಲ ಅಂತ.
ಹ್ಞೂ ಮಲ್ಕೊಬಿಟ್ಟ, ನಿದ್ದೆ ಬಂದ್ಬಿಟ್ಟೈತೆ ಅವನಿಗೆ.
ನನಗೂ ಕುದಿ ಸಾಕೈತೆ. ಅದು ಈ ಮನೆ ಕತ್ತಿರಲಿ ಯಾವತ್ತೂ
ಹ್ಞೂ ಹಾಂ.
ಬೆಳಗ್ಗೆ ನಡಿ, ನನಗೂ ಕುದಿ ಸಾಕೈತೆ.
ಏ ಬರಮ್ಮ, ಇನ್ನೂ ಟೀ ಕಾಯ್ಸ್ಕೊಂಡು ಕುಡಿಯೋಗು.
ಏ ಹೋಗ, ಅದೇನು ಮಾತಾಡ.
ನಾನು ಸುಮ್ಮನೆ ಏನೋ ಕೆಲಸ ಮಾಡ್ತಾಯಿದ್ದೆ.
ಆಯ್ತು ಆಯ್ತು, ನಡಿ ಕುದಿ ಸಾಕೈತೆ. ನಾನು ಕುದಿ ಸಾಕೈತೆ, ಕುದಿ ಸಾಕೈತೆ, ನಡಿ ಬೆಳಗ್ಗೆ ಕೊಡ್ತೀನಿ.
ನೀನು ಬಾರಮ್ಮ ಈ ಕಡೆ ಅಂತ ಹೋಗ್ಕೋತೀನಿ.
ಅಲ್ಲಿ ಹೋಯ್ತು ಆ ಕಡೆ ಮ್ಯಾಲೆ ನೀರು ತಿರ್ತೆ, ಗಾಳಿ ಕಿತ್ತಾಕ್ಬಿಟ್ಟು ಬರ್ತೀನಿ, ಕಿತ್ತಾಕ್ಬಿಟ್ಟು ಬರ್ತೀನಿ.
ತೋಟದ ಇದು ಮತ್ತಿಕೆರೆಗೆ ಯಾವತ್ತು ಹೋಗ್ತೀರಾ?
ಹ್ಞೂ
ಮತ್ತಿಕೆರೆಗೆ ಯಾವತ್ತು ಹೋಗ್ತೀರಾ?
ಯಾವ ಹೋಗಲ್ಲ,
ನನಗೇನು ಗೊತ್ತು, ಅಮ್ಮ ನನ್ನೇ ಚೆನ್ನಾಗಿ ಕೇಳ್ತದೆ.
ನಾಳೆಗೆ ಹೋಗ್ತಿಲ್ಲ ಅಲ್ಲ.
ಹ್ಞೂ
ನಾಳೆ ಇವ್ರು ನೋಡೋದು ಏನು ಮಾಡ್ತಾರೆ ಇವರು? ರೋಟ್ರಿ ಕರ್ಕೊ ಬರ್ತಾರ, ನಾಳೆ ಹೋಗ್ತಿಲ್ಲ.
ನಾಳೆ ಕಾಯಿ ಕೀಳಿಸ್ತಾರೆ ಇಲ್ಲ ರೋಟ್ರಿ ಓಡಿಸ್ತಾರೆ. ಎರಡರಲ್ಲಿ ಒಂದು ಕೆಲಸ ಆಗಲೇಬೇಕು ಅಮ್ಮ.
ಹಾಂ ಸಾಂಬಾರ. ಹಾಂ ಆಗಬೇಕು ನಿಜ.
ಎರಡರಲ್ಲಿ ಒಂದು ಕೆಲಸನಾರು ಆಗ್ಬೇಕು ನಾಳೆ, ಇಲ್ಲಾಂದರೆ ವೇಸ್ಟು.
ಯಾವುದೋ ಒಂದು ಅದು ನಾಳೆ ಹೊಡ್ಸ್ಬಿಟ್ಟು ನಾಡ್ದಾರ ಹತ್ರ ನೀರು ಬಿಟ್ಬಿಡ್ತೀನಿ, ಈಗ ಅರ್ಧ ಹೋಗ್ಬಿಡ್ತವೆ.
ಹ್ಞೂ
ಎಂಜಾಯ್ ಬಿಟ್ಟು ಏನೂ ಆಗಲ್ಲ, ಬಿಟ್ಬಿಡ್ತೀನಿ ಅಂತ ಪೈಪ್ ಜೋಡಿಸಿ ನಾಳೆ ಹೊಡ್ಸ್ಬಿಟ್ಟು ತೊಂದರೆ ಲೈಟ್ ಪೈಪ್ ಜೋಡಿಸಿಸ್ಬಿಟ್ಟು ನೀರು.
ಹ್ಞೂ ಹ್ಞೂ ಅಟ್ಲೀಸ್ಟ್ ಎರಡರಲ್ಲಿ ಯಾವ್ದಾರು ಒಂದು ಕೆಲಸನಾರು ಆಗ್ಬೇಕು ನಾಳೆ ಅಮ್ಮ.
ಹ್ಞೂ ನೀವು ಬಂದ ಅವ್ರು ಒಂದಾರ ಆಗಬೇಕು.
ನಾನು ನಿಜ. ಹ್ಞೂ
ಅದು.
ಅವ್ರು ಬರೋದಾಗಿದ್ರೆ ದೊಡ್ಡಪ್ಪ ಅಪ್ಪ ಗೋಬಿ ಮಾಡಿರೋರು ಆಯ್ತಾ?
ಎಲ್ಲ ಗೋಬಿ ಬೇಕಷ್ಟೆ.
ವಾಟ್ ಬರೋದು ನಾಳೆ ಬೆಳಗ್ಗೆ ಆಯ್ತಾ?
ಎತ್ತಂತೆ ಮಲಗುವಂತೆ ಅವರು ಸಂಜೆ ಹೋಗ್ತಾರ ಮಾತು.
ಎಲ್ಲ ಸಾಯಂಕಾಲ ನಮ್ಮ ಬರ್ಬೇಕಪ್ಪ.
ಇಲ್ಲಿ ಕೆಲಸ ಆಗೋದು ಬೇಡವಾ? ಕೆಲಸ ನಾಳೆ ಅಜ್ಜಿ ಕಾಯಿ ಕಳ್ಸುತ್ತಂತೆ. ಕಾಯಿ ಹೊತ್ತಾಕದ ಯಾರು? ನಾನು ನೀನು ಹೊತ್ತಾಕ್ಬಿಡೋಣ
ಏನನ್ನ?
ಕಾಯಿನ ಹೊತ್ತಾಕಣ. ಹಾಂ
ಅಪ್ಪ ಬರ, ಅಪ್ಪ ಸಣ್ಣ ಸಣ್ಣ ಬರ್ಬೇಕು ಗೋಬಿ ತಗೊಂಡು.
ಏನು ಗುರುಗಳು
ಅದೇ ಬಿಸಿಲಲ್ಲಿ
ಸಂಜೆಲಿ ಸಂಜೆಲಿ ಮನಿಕೋತಾನೆ ಡಬ್ಬಾಕೊಂಡು.
ಬಿಸಿಲಲ್ಲಿ
ಹಾಂ, ಟಮಟೆ ಬಡಿ ಚೆನ್ನಾಗದ.
ಊಟ ಏನು ಮಾಡಿದಮ್ಮ?
ಅವ್ನು ಮಾತಾಡಲ್ಲ ಹಂಗೆಲ್ಲ.
ಫ್ರೆಂಡ್ಸ್ ಬೇಕಂತ ಈಗ ಎಲ್ಲಿ ಫ್ರೆಂಡ್ಸ್ ತಡಿಕೊಂಡ ನಾವು?
ಕೊಡಿ ಹುಡಿಕೊಂಡು.
ಅಲ್ಲಿ ಬ್ಯಾಟ್ರಲ್ಲಿ ಅಲ್ಲಿ
ಅಲ್ಲ ಅಲ್ಲ,
ಹಾಂ
ಕ್ರಿಕೆಟ್ ಆಡ್ತಾ ಇದ್ವಲ್ಲ,
ನೀನು ಮನ್ಗಿದಲ್ಲ.
ಹಾಂ
ಅಲ್ಲಿ ಫ್ರೆಂಡ್ಸ್ ಕ್ರಿಕೆಟ್.
ಇಲ್ಲೆಲ್ಲ ಇತ್ತ ಕೇಳು ನನ್ನ ಮಾತ, ನನ್ನ ಮಾತು ಕೇಳು.
ಏ ಒನ್ನು ಅಜ್ಜಿ ಏನಂತ ಕೇಳಿಸ್ಕೊಲ್.
ಹೊನ್ನಜ್ಜಕ್ಕೆ ಏನಂತ
ಇಲ್ಲೆಲ್ಲ ಮನ್ಗಿ ಇಲ್ಲೆಲ್ಲ ಬಂದು ಕುಂತಿದ್ರಲ್ಲ, ನೀನು ಮನ್ಗಿದಲ್ಲ ಇವಾಗ ಅವಾಗ ಎದ್ದು ಬರೋಕೆ.
ಎಲ್ಲ ಕುಂತಿದ್ರು ಹೊಂಟೋದ್ರು ಮಗ ಅವ್ರ ಮನೆ ಗುಂಡು.
ಹಾಂ,
ನಿಮ್ಮ ಫ್ರೆಂಡ್ಶಿಪ್ ಎಲ್ಲ ಹೊಂಟೋದ್ರು ಮನೆ ತಕ್ಕ ಬಂದಿದ್ರು ಅವಾಗ ಐದು ಗಂಟೆಲ್ಲೇ ಬಂದಿದ್ರು ಅವ್ರು.
ಓ
ಅವರು ಹುಲ್ ತಂದಾಕಿ.
ಒಂದು ಬರೇ ಹುಲ್ಲೊತ್ಕೊಂಬಂದ್ರು ನೋಡ್ದೆ ನೀನು.
ಹ್ಞೂ
ಇವ್ನು ಮನ್ಗಿದ್ದ ಗಿರಾಕಿ
ಹುಲ್ಲೊತ್ಕೊಂಡು ಹಾಕಿ ಹಾಲು ಹಾಲು ಕರ್ದು ಹಾಕ್ಬಿಟ್ಟು ಹೊಂಟೋದ್ರು ಅವ್ರ ಮನೆ ತಕ್ಕೆ. ಅವಾಗ ನೀನು ಮನ್ಗಿದ್ದೆ, ಅವಾಗಿದ್ರೆ ನೀನು ಒಂದ್ಗಳಿಗೆ ಆಡಿದ್ವಿ. ಈಗೆಲ್ಲ ಅವ್ರ ಮನೆ ತಕ್ಕ ಹೋದ್ರು.
ತಮಟೆ ಗಿಮ್ಟೆ ಬಡ್ಕೊಂಡು ಇರೋಕತ್ತಲ್ಲ ನಾನು.
ಅದೇ
<laughs>
ಪೂಜೆ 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 ತಿರ್ತಾವ್ರೆ, ಪೂಜೆ ಓದ್ತಾರೆ.
ಪೂಜೆ ಕುಣಿತಾವ್ರೆ.
ಪೂಜೆ ಕುಂತ್ಕೊಂಡು ತೀರ್ಕೊಂಡು ಕೈ
ಹಾಂ
ಹಾ, ಪೂಜೆ ತಿರ್ತಿರ್ಲಿವಾ?
ಕಣಿವ
ಹಾ, ತಗೋ ಈಗ.
ಸಾಕು ಸಾಕು.
ಈಡ್ಗ ಯಾಕಲ್ಲ ಹುಡ್ಕ ಕೊಂದ್ರಿ
ಈಡ್ಗಾಯ್ ಪೂಜೆ
ಒಂದು ಹಿಡ್ಗ ಹಾಕು ತಾನೆ ನೀನು, ಒಂದು ಹಿಡ್ಗ ಹಾಕು.
ನೋಡು, ಬಾಗಿಲು ನಿಂತವನೇ ಹಾಕೊಂಡು
ಇದ್ಬಿಟ್ಟು ಹುಷಾರು.
ಮರದಲ್ಲಿ ಕಾಯಿ ಇಲ್ವಾ? ಹಾಕೊಂಡು.
ಹಾಂ, ಕಾಯಿ ಹಾಕು ನಿಮ್ಮ ಅಮ್ಮನ.
ಹಾಕ್ಬೇಕಾ? ಎಲ್ಲ ಹಾಕ್ತಿವಲೆ ಅಜ್ಜಿ ಕಾಯಿ ಸುಳ್ಸಿಲ್ಲ.
ಆಯ್ತು.
ಅಷ್ಟೇ.
ಹ್ಮ್
ನೀನು ನೀನು ಹತ್ತು ನಿಮಿಷ ಹೊಡಬೇಕಂತ ಹೊಡೋ.
ಗೊನ್ನೆ ಬೇಡ ನನಗೆ.
ಯಾರೇ ಕೇಳಿ ಗನೆ ಗನೆ ಗನೆ.
ಕೊಳ್ಕ ಕೊಳ್ಕ ಬಟ್ಟೆ ತಗೊಂಬರ ದೇವ್ರ ಕುಣಿ ಜವಳಿಗೆ ತಗೊಂಬ, ಸುತ್ಕೊಡ್ತೀನಿ ಬಟ್ಟೆಗೆ.
ಸಾನ ಕೆಲಸ ಒಂದು.
ಹ್ಞೂ, ತಗೊಂಬ ಇಲ್ಲಿ.
ಓ
ಹಿಂಗೆ ನಮ್ಮ ಹುಡುಗರು,
ಸಂದ ಅಲೆ.
ಇಬ್ರು ಅಲ್ಲ ಕೈ ಕೊಡ್ತೀವಿ ನನಗೆ.
ನಮ್ಮ ಹುಡುಗ ಒಳ್ಳೆ ಹುಡುಗ.
ಯಾವ್ದಾರ ನ್ಯಾಯವಾಗಿ ನುಣ್ಣಗಿರೋದು ಕೊಡ್ಬೇಕು ತಾನೆ. ಕೈ ಚಿಬ್ರು ಕೊಟ್ರೆ ಅದೇ ಕಿತ್ಕೋತಾವೆ.
ಅವ್ರ ಅಪ್ಪನೇ, ಅವ್ರ ಅಪ್ಪನೇ, ಅವ್ರ ಅಪ್ಪ, ನಾವಲ್ಲ.
ಅವರಪ್ಪ ಕಣಮ್ಮ.